ಬಾಳೆ ಹೂವು ದೇಹದ ಆರೋಗ್ಯಕ್ಕೆ ತುಂಬ ಪ್ರಯೋಜನಕಾರಿ. ಇಂಥ ಬಾಳೆ ಹೂವು ಅನೇಕ ರೋಗಗಳಿಗೆ ರಾಮಬಾಣ. ಹೆಣ್ಣು ಮಕ್ಕಳಿಗೆ ಸಂಜೀವಿನಿ ಈ ಬಾಳೆ ಹೂವು. ಇದರಲ್ಲಿದೆ ಅನೇಕ ಆರೋಗ್ಯಕಾರಿ ಗುಣಗಳು. ಬಾಳೆ ಹೂವು ಫೈಬರ್, ಪ್ರೋಟೀನ್, ಕ್ಯಾಲ್ಸಿಯಂ, ತಾಮ್ರ, ರಂಜಕ, ಕಬ್ಬಿಣ, ಮೆಗ್ನೀಸಿಯಂ, ಪೊಟ್ಯಾಷಿಯಂ, ವಿಟಮಿನ್ ಇಗಳಿಂದ ಸಮೃದ್ಧವಾಗಿದೆ. ಬಾಳೆ ಹೂವು ಮಹಿಳೆಯರಿಗೆ ತುಂಬ ಪ್ರಯೋಜನಕಾರಿ. ದೇಹದಲ್ಲಿ ಹಿಮೋಗ್ಲೋಬಿನನ್ನು ಸಿಕ್ಕಾಪಟ್ಟೆ ಉತ್ಪಾದನೆ ಮಾಡುತ್ತೆ, ಹೆಚ್ಚಿಸುತ್ತೆ. ಬೇಯಿಸಿದ ಬಾಳೆ ಹೂವುಗಳು ಋತುಚಕ್ರದ ಹೊಟ್ಟೆ ನೋವಿನ ಸಮಸ್ಯೆಗಳನ್ನು ಎದುರಿಸಲು ತುಂಬ ಸಹಾಯ ಮಾಡುತ್ತೆ ಮಹಿಳೆಯರಿಗೆ. ಮೊಸರಿನ ಜೊತೆ ಈ ಹೂವನ್ನು ಸೇವನೆ ಮಾಡಿದರೆ ದೇಹದಲ್ಲಿ ಪ್ರೊಜೆಸ್ಟರಾನ್ ಹಾರ್ಮೋನನ್ನು ಹೆಚ್ಚಿಸುವುದರ ಜೊತೆ ರಕ್ತಸ್ರಾವವನ್ನು ಕಡಿಮೆ ಮಾಡುತ್ತದೆ. ಹೆರಿಗೆ ನಂತರ ಮಹಿಳೆಯರು ಈ ಹೂವನ್ನು ಸೇವನೆ ಮಾಡಿದರೆ ಸ್ತನಗಳಲ್ಲಿ ಹಾಲಿನ ಪ್ರಮಾಣ ಹೆಚ್ಚುತ್ತೆ, ಹಾಗೆ ಆರೋಗ್ಯಕ್ಕೂ ತುಂಬ ಉತ್ತಮ. ಬಾಳೆ ಹೂವಿನ ಸಾರಗಳು ಗ್ಲುಕೋಸ್ ಸೇವನೆಯನ್ನು ಉತ್ತೇಜಿಸಿ ದೇಹದಲ್ಲಿ ಸಕ್ಕರೆ ಪ್ರಮಾಣವನ್ನು ಕಡಿಮೆಗೊಳಿಸುವ ಮೂಲಕ ಮಧುಮೇಹಕ್ಕೆ ಕಡಿವಾಣ ಹಾಕುತ್ತವೆ. ಬಾಳೆ ಹೂವಿನ ಕಷಾಯವನ್ನು ಕುಡಿಯೋದ್ರಿಂದ ಮೂತ್ರಪಿಂಡಕ್ಕೆ ಸಂಬಂಧಿಸಿದ ಅನೇಕ ಸಮಸ್ಯೆಗಳು ದೂರ ಆಗುವ ಚಾನ್ಸಸ್ ಇವೆ. ಬಾಳೆ ಹೂವಿನ ಕಷಾಯದಲ್ಲಿ ಅರಿಶಿಣ ಪುಡಿ, ಜೀರಿಗೆ, ಕರಿಮೆಣಸು ಬೆರೆಸಿ ಸೇವಿಸಿದರೆ ಗರ್ಭಕೋಶಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಬಾಳೆ ಹೂವಿನ ಸಾರದಲ್ಲಿ ಎಥೆನಾಲ್ ಇದೆ. ಇದು ರೋಗಕಾರಕ ಬ್ಯಾಕ್ಟೀರಿಯಾದ ಬೆಳವಣಿಗೆಯನ್ನು ಸಾಕಷ್ಟು ತಡೆಹಿಡಿಯಲು ಸಹಾಯ ಮಾಡುತ್ತೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಈ ವಿಡಿಯೋದಿಂದ ಹೊಸದೊಂದು ತಿಳಿದಿದ್ದರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಲು ಮರೆಯದಿರಿ. ದಯವಿಟ್ಟು ನಮ್ಮಪರಂಪರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ.